ಕಾಲ ಕಾಯಿಸೋ ಕಡೆ.
ನಾನು ಒಂದು ಕನ್ಫ್ಯೂಷನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಇದನ್ನು ಒಂಟಿತನ ಅಂತ ಕರಿಬೇಕಾ ಅಥವಾ ಏಕಾಂತ ಅಂತ ಕರಿಬೇಕಾ? ಯಾರ ಕಿರಿಕಿರಿನೂ ಬೇಡ, ಸುಮ್ಮನೆ ಸೋಲೋ ಟ್ರಿಪ್ ಹೋಗೋಣ ಅಂತ ಒಂದೊಂದ್ಸಲ ಅನ್ಸಿದ್ರೆ, ಒಂದೊಂದ್ಸಲ ಅಟ್ಲೀಸ್ಟ್ ಫೋಟೋ ತೆಗಿಯೋಕ್ಕಾದ್ರೂ ಯಾರಾದರೂ ಬೇಕು ಅಂತ ಫ್ರೆಂಡ್ಸ್ ಜೊತೆ ಹೋಗೋಣ ಅಂತ ಅನ್ಸುತ್ತೆ. ಕನ್ಸಿಗೋಸ್ಕರನೋ ಅಥವಾ ಆಂಬಿಷನ್ಗೋಸ್ಕರನೋ ಇನ್ನೊಂದು ಊರು, ಇನ್ನೊಂದು ದೇಶಕ್ಕೆ ಬರ್ತೀವಿ. ಆದರೆ ಅದ್ರ ಜೊತೆ ಬರೋ ಒಂಟಿತನಕ್ಕೆ ನಾವು ರೆಡಿಯಾಗಿರ್ತೀವ? I don't think so. ಕೆಲವೊಂದ್ಸಲ ನಮ್ಮನ್ನು ಯಾರು ಇನ್ಸ್ಪೈರ್ ಮಾಡ್ತಾರೋ ಅವ್ರು ಹೇಳೋದು ಕೂಡ ಕರೆಕ್ಟ್ ಅಂತಲೇ ಅನ್ಸುತ್ತೆ.
ಕಂಪ್ಲೀಟ್ ಮಾಡೋಕ್ಕೆ ಅದು ನಮ್ಗೆ ಯಾರೋ ಬೇ- ಬೇಕು ಅನ್ನೋದು ಅದು ಆಕ್ಚುಲಿ ಪ್ರೋಗ್ರಾಮ್. ಅದು ನಮಗೆ ಸೊಸೈಟಿ ನಮ್ಮನ್ನ ನಮ್ಮ ಮೇಲೆ ಪ್ರೋಗ್ರಾಮ್ ಮಾಡಿರೋದು.
ಆದರೆ ಅವ್ರು ಹೇಳೋದೆಲ್ಲನೂ ನಿಜನಾ? ಬ್ಲೈಂಡಾಗಿ ಆಕ್ಸೆಪ್ಟ್ ಮಾಡೋಕ್ಕಾಗತ್ತಾ? I don't think so. ಆಮೇಲೆ ಬರೋದೇ ಅಭಿಪ್ರಾಯ, ಸಲಹೆ, ಸೂಚನೆ.
ಎಷ್ಟು ದಿನ ಅಂತ ಒಬ್ಬನೇ ಇರ್ತೀಯ? ಇಲ್ಲೇ ಫಸ್ಟ್ ಯಾವುದೋ ಒಂದು ಹುಡುಗಿನ ಡೇಟ್ ಮಾಡಿ, ಹಿಂಗೊಂದು ಎಕ್ಸ್ಪೀರಿಯನ್ಸ್ ಆಗತ್ತೆ ನೋಡು. ಮದುವೆ ಎಲ್ಲ ಆದ್ಮೇಲೆ ಯೋಚನೆ ಮಾಡ್ಬೋದು, ಬಟ್ ಒಂದು ಹುಡುಗಿನ ಡೇಟ್ ಮಾಡಿ ಒಂದು ಅರ್ಥ ಮಾಡ್ಕೋ, ಗೊತ್ತಾಗತ್ತೆ ಹೆಂಗಿರ್ಬೇಕು ಅಂತ.
ಎಷ್ಟ್ ದಿನ ಅಂತ ಈ ಫ್ರೈಸ್ ತಿನ್ಕೊಂಡು ಸುತ್ತಾಡ್ತೀಯಪ್ಪ? ಮದ್ವೆ ಆಗತ್ತಾನೆ. ಇಲ್ಲಿ ಹುಡುಗಿ ಸಿಗೋದ್ ಕಷ್ಟ ಆದ್ರೆ ಅಪ್ಪ ಅಮ್ಮ ನೋಡ್ತಾರೆ ಇಂಡಿಯಾದಲ್ಲಿ ಹುಡುಗಿನ, ಮದ್ವೆ ಆಗಿ ಇಲ್ಲಿ ವೀಸಾ ಪ್ರೊಸೆಸಿಂಗ್ ಮಾಡಿ ಕರ್ಕೊಂಡ್ ಬರತ್ತಾನೆ. ಒಂದಲ್ಲ ಒಂದಿನ ಬೇಕೇ ಬೇಕು ಯಾರಾದ್ರೂ ನಮ್ ನಮ್ಮವ್ರಂತ.
ಪರ್ಸ್ಪೆಕ್ಟಿವ್ಸ್. ಒಂದೊಂದ್ಸಲ ಯಾರು ಬೇಡ ಅಂತ ಅನ್ಸುತ್ತೆ, ಒಂದೊಂದ್ಸಲ ಮಾತಾಡೋಕೆ ಯಾರಾದರೂ ಸಿಕ್ಕಿದ್ರೆ ಸಾಕು ಅಂತ ಅನ್ಸುತ್ತೆ. ಒಂಟಿತನನೇ ಬಡತನ, ಏಕಾಂತನೇ ಸಿರಿತನ ಅಂತ ಯಾರೋ ಒಬ್ಬ ಮಹಾನ್ ಭಾವ ಹೇಳ್ದಂತೆ. ನಾನೊಪ್ಪಲ್ಲ. ಇದೆರಡನ್ನು ಜೀವಿಸೋದೇ ಜೀವನ.
ಮನದ ಮನೆಯ ಮೌನವಿದು, ತಿರುವ ತರುವ ತಾಣವಿದು, ಅಳಿಸಿ ಗಳಿಸೋಕೆ.